ಸರ್, ಪಾದಯಾತ್ರೆ ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರು ಕೂಡ ರಾಜೀನಾಮೆಯನ್ನು ಪದ- ಬರ್ತಾ ಇಲ್ಲ ಅವ್ರ ಕಡೆಯಿಂದ.
ಪಾದಯಾತ್ರೆ ಮಾಡಿ ಜನಜಾಗೃತಿ ಮೂಡಿಸ್ಲಿಕ್ಕೆ ಈ ಸರ್ಕಾರದ ಭ್ರಷ್ಟ ವ್ಯವಸ್ಥೆ ಏನಿದೆ ಇದೆಲ್ಲವನ್ನು ಜನತೆಗೆ ತಿಳಿಸಬೇಕು, ಮಾಡಿದ್ದೇವೆ. ಅದು ಮತ್ತೆ ಮುಂದುವರೆದ ಭಾಗ ಕಾನೂನಿನ ವ್ಯಾಪ್ತಿಯಲ್ಲಿ ಹೋರಾಟ ನಡೆಯೋದು ನಡೆಯುತ್ತದೆ. ಅದ್ರ ಜೊತೆಗೆ ಇಡೀ ರಾಜ್ಯದ ಜನತೆಯಲ್ಲಿ ಜಾಗೃತಿ ಮೂಡಿಸಿ ನಮ್ಮ ನಾಡಿನ ಸರ್ಕಾರಕ್ಕೆ ಬರ ಇಲ್ಲ, ಸದಾಕಾಲ ಸಂಪದ್ಭರಿತವಾಗಿರ್ತಕ್ಕಂಥ ಖಜಾನೆ ಕರ್ನಾಟಕ ರಾಜ್ಯದ ಖಜಾನೆ. ಈ ಖಜಾನೆಯನ್ನು ಲೂಟಿ ಮಾಡಿ ಯಾವ ಒಂದು ರಂಗಕ್ಕೆ ಏನೇನು ಅಭಿವೃದ್ಧಿಗೆ ಪೂರಕವಾದಂಥ, ರಾಜ್ಯದ ಅಭಿವೃದ್ಧಿಗೆ ಪೂರಕವಾದಂಥ ಕಾರ್ಯಕ್ರಮ ಮಾಡಬೇಕಾಗಿದೆ, ಅದೆಲ್ಲವನ್ನ ಬಿಟ್ಟು ಇನ್ನು ಉಳಿದಂಥ ಎಲ್ಲ ರೀತಿ ಇವತ್ತು ಹಣ ದುರ್ಬಳಕೆ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಅದ್ರ ಬಗ್ಗೆ ಜನಗಳಿಗೆ ಜಾಗೃತಿ ಮೂಡಿಸಬೇಕು, ಮೂಡಿಸ್ತಾ ಇದೆ.
ಅಲ್ಲ, ಕುರ್ಚಿ ಯಾವುದೇ ಕಾರಣಕ್ಕೂ ಅಲ್ಲಾಡಲ್ಲ,
ಸರ್, ಒಂದ್ ಕಡೆ ಟಿ ಬಿ ಡ್ಯಾಮ್ದು ಗೇಟ್ ಇದಾಗಿದೆ ಸರ್.
ಹಾ,
ಅಲ್ಲಾಡ್ಸತ್ತು ಕುರ್ಚಿ ಯಾವುದೇ ಕಾರಣಕ್ಕೂ ಅಲ್ಲಾಡಲ್ಲ, ಅಲ್ಲಾಡದಷ್ಟು ಬಿಗಿಯಾಗುತ್ತೆ ಅಂತ ಹೇಳ್ತಾರೆ.
ಕುರ್ಚಿ ಅಲ್ಲಾಡಲ್ಲ, ಕುರ್ಚಿ ಅಲ್ಲಾಡಲ್ಲ, ಕುರ್ಚಿಲಿ ಕೂರವ್ರು ಅಲ್ಲಾಡ್ತಾರೆ. ರಾಜ್ಯದ ಆ ಅಧಿಕಾರದ ಕುರ್ಚಿ ಇದೆಯಲ್ಲ, ಅದು ಎಂದೂ ಅಲ್ಲಾಡಲ್ಲ, ಅದು ಭದ್ರವಾಗಿ ಇರುತ್ತೆ. ಕೆಂಗಲ್ ಹನುಮನ್ ಹನುಮಂತರು ಕಟ್ಟಿಸಿರ್ತಕ್ಕಂಥ ವಿಧಾನಸೌಧ ಒಂದು ಸಭಾಂಗಣ ಏನಿದೆ, ಪ್ಲಸ್ ಅಲ್ಲಿ ಏನು ಸಚಿವ ಸಂಪುಟದ ಸಭೆ ನಡೀತದೆ, ಅಲ್ಲಿಂದೇ ನಮ್ಮ ರಾಜ್ಯದ ಅಧಿಕಾರ ನಡೀತಿದೆ. ಅಲ್ಲಿಯ ಕುರ್ಚಿ ಭದ್ರವಾಗಿದೆ. ಆ ಕುರ್ಚಿಲಿ ಕೂರವರು ಸದಾಕಾಲ ಅಲ್ಲಾಡ್ಬೇಕಾದ್ರೆ, ಪರ್ಮನೆಂಟಾಗಿ ಕೂರಕ್ಕಾಗಲ್ಲ.
ಸರ್, ಟಿ ಬಿ ಡ್ಯಾಮ್ದು ಒಂದ್ ಕಡೆ ಗೇಟ್ ಓಪನ್ ಆಗಿದೆ, ಮತ್ತೆ ಕೆ ಆರ್ ಎಸ್ ಜಲಾಶಯದ ಕೂಡ ಭದ್ರತೆ ಬಗ್ಗೆ ಇದೆ ಒಂದು.
ಇಲ್ಲ, ಇದು ಇವತ್ತಿನ ಒಂದು ಅನಾಹುತ ಏನಿದೆ, ಇವತ್ತು ಯಾವೊಂದು ಹಳೆಯ ಕಾಲದಲ್ಲೇ ಕಟ್ಟಿರ್ತಕ್ಕಂಥ ಜಲಾಶಯಗಳು, ಅಂಥ ಜಲಾಶಯದಲ್ಲಿ ಇವತ್ತು ಸೇಫ್ಟಿ ಲಾಕ್ ಗೇಟ್ಗಳೇನಿರಬೇಕು, ಆ ಒಂದು ಗೇಟ್ಗಳು ನಿರ್ಮಾಣ ಆಗ್ತಕ್ಕಂಥದ್ದು ಅನಿವಾರ್ಯ. ಇದು ಕೆ ಆರ್ ಎಸ್ನಲ್ಲೂ ಇಲ್ಲ, ತುಂಗಭದ್ರಾ ಡ್ಯಾಮ್ನಲ್ಲೂ ಇಲ್ಲ. ಅದು ಇವತ್ತಿನ ಒಂದು ಅನಾಹುತದಿಂದ ಬಹುಶಃ ಮುಂದಿನ ದಿನಗಳಲ್ಲಿ ಅದನ್ನು ತಕ್ಷಣ ಕ್ರಮ ತೆಗೆದುಕೊಳ್ಳೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ. ಈಗಾಗಲೇ ನಾರಾಯಣಪುರ ಡ್ಯಾಮ್ನಲ್ಲಿ, ಆಲಮಟ್ಟಿ ಡ್ಯಾಮ್ನಲ್ಲಿ ಆ safety lock stop stop lock ಗೇಟ್ಗಳು ರಚನೆಯಾಗಿದೆ, ವರ್ಲ್ಡ್ ಬ್ಯಾಂಕ್ನವರು ಆ ಸಂದರ್ಭದಲ್ಲಿ ಕೊಟ್ಟಂಥ ಸಲಹೆ ಮೇರೆಗೆ. ಅದೇ ರೀತಿ ಬಹುಶಃ ಮುಂದಿನ ದಿನಗಳಲ್ಲಿ ಇಲ್ಲೂ ಸಹ ಆ ಸಾಫ್ಟ್ ಲಾಕ್ ಗೇಟ್ಗಳನ್ನ ಮಾಡಬೇಕು, ಸೇಫ್ಟಿ ಲಾಕ್ ಗೇಟ್ಗಳನ್ನ ಮಾಡಬೇಕು.
ಸರ್, ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಕುಮಾರಸ್ವಾಮಿ ಅವ್ರದ್ದು ಏನು ಕೃಷಿಗೆ ಮತ್ತು ರೈತರಿಗೆ ಕೊಟ್ಟಿರುವಂತ ಕೊಡುಗೆ ಶೂನ್ಯ, ಸುಮ್ಮನೆ ಅವರು.
ಅಯ್ಯೋ ರಾಮನೇ, ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದೆ. ಎರಡು ಸಾವಿರದ ಆರಲ್ಲಿ ಎರಡೂವರೆ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದೆ ರೈತರಿಗೆ. ಕಬ್ಬು ಬೆಳೆ ಬೆಳೆದಿದ್ದು ಮಾರಾಟ ಮಾಡೋಕ್ಕಾಗದಿದ್ದ ರೈತರಿಗೆ ಇನ್ನೂರೈವತ್ತು ಕೋಟಿ ಸಬ್ಸಿ ಸಬ್ಸಿಡಿ ಕೊಟ್ಟೆ. ಏನು ಮಾಡ್ಬೇಕು ರೈತರಿಗೆ?
ಟೊಮೊಟೊ ಟೊಮೊ ಟೊಮೊಟೊ.
ಇವ್ರೇನು ಮಾಡವ್ರೆ? ಇವತ್ತು ತ ಕೋಲಾರದಲ್ಲಿ ಟೊಮೊಟೊ ಬೆಳೆ ಕುಸಿತ ಆಗಿ ರೈತರು ಕಣ್ಣಲ್ಲಿ ನೀರು ಹಾಕಿದ್ರು. ಯಾವನಾದರೂ ಒಬ್ಬ ಮಂತ್ರಿ ಕಳೆದ ಹತ್ತು ದಿವಸದಿಂದ ಆ ಟೊಮೊಟೊ ಬೆಳೆಗಾರರ ಬಗ್ಗೆ ಒಂದು ಕನಿಕರದ ಮಾತಾಡೋದು, ದುಡ್ಡು ಕೊಡೋದು ಬೇಡ. ಕುಮಾರಸ್ವಾಮಿ ಯಾವ ರೀತಿ ನಡ್ಕೊಂಡಿದ್ದ, ಅವರಿಂದ ನಾನು ಸರ್ಟಿಫಿಕೇಟ್ ತಗೋಬೇಕಾ? ಆ ಸರ್ಟಿಫಿಕೇಟ್ ನನಗೆ ಅವಶ್ಯಕತೆ ಇಲ್ಲ, ಜನ ಕೊಡ್ತಾರೆ ಬನ್ನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.